ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಅದ್ಭುತವಾದಂಥ ಒಂದು ಮೂಲಿಕೆಗಳನ್ನ ತೋರಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದು ಒಂದು ರೀತಿಯಾದಂಥ ಮೂಲಿಕೆಗಳು, ಯಾವ ರೀತಿಯಾಗಿ ಇರುವಂಥ ಮೂಲಿಕೆಗಳು ನಿಮಗೆ ಈ ಅದ್ಭುತಗಳನ್ನ ನೀವು ನೋಡ್ತಾ ಇರಬೇಕು. ಇದರಿಂದ ಏನೇನೆಲ್ಲ ಉಪಯೋಗ ಆಗುತ್ತೆ, ಇದರಿಂದ ನಮಗೆ ಇದು ನೋಡಿ ಈ ರೀತಿಯಾದಂಥ ಮೂಲಿಕೆಗಳು ಇದನ್ನು ಬಿಡಿಸೋಕ್ಕೆ ಆಗೋದಿಲ್ಲ. ಒಂದಕ್ಕೊಂದು ಅಂಟ್ಕೊಂಡಿರೋದು ಅಂದರೆ ಇದನ್ನು ಬಿಡಿಸೋಕ್ಕೆ ಆಗೋದಿಲ್ಲ ನೋಡಿ, ತೆಗಿಯೋಕ್ಕೆ ಆಗೋದಿಲ್ಲ ನೋಡಿ. ಇದು ಬಂದು ಒಳಗೆ ಸೇರಿದೆ ನೋಡಿ, ಇದರೊಳಗೆ ಸೇರಿಕೊಂಡಿದೆ, ಇದು ಒಳಗೆ ಸೇರಿಕೊಂಡಿದೆ ನೋಡಿ. ಇದನ್ನು ಬಿಚ್ಚೋಕ್ಕೆ ಆಗೋದಿಲ್ಲ. ಇದನ್ನು ಸಾಮಾನ್ಯಗೆ ಯಾರಿಂದನೂ ಬಿಚ್ಚೋಕ್ಕಾಗಲ್ಲ, ಅಷ್ಟು ಟೈಟಾಗಿ ಇದು ಒಳಗೆ ಸೇರಿದೆ. ಇಂಥ ಮೂಲಿಕೆಗಳು, ಇಂಥ ಬೇರುಗಳಿಂದ ಏನೆಲ್ಲ ಮಾಡ್ಬೋದು ಅಂದರೆ ಗಂಡ ಹೆಂಡ್ತಿರ ಸಮಸ್ಯೆನ ಸರಿ ಮಾಡ್ಬೋದು. ಇಂಥ ಮೂಲಿಕೆಗಳು ಯಾವುದೇ ಆಗಲಿ ಒಂದಕ್ಕೊಂದು ಸೇರಿಕೊಂಡು ಬೆ ಎರಡಕ್ಕೆ ಒಂದಕ್ಕೊಂದು ನೂಲ್ಕೊಂಡಿರ್ತಾವಲ್ಲ, ಅಂಥ ಮೂಲಿಕೆಗಳಿಂದ ಗಂಡ ಹೆಂಡ್ತಿರ ಸಮಸ್ಯೆನ ಪರಿಹಾರ ಮಾಡ್ಬೋದು. ಅದರಿಂದ ಅವ್ರನ್ನ ಒಂದುಗೂಡಿಸ್ಬೋದು, ದೂರ ಆಗಿರೋರನ್ನ ಒಂದುಗೂಡಿಸ್ಬೋದು. ಇದರಿಂದ ಹಲವಾರು ಸಮಸ್ಯೆಗಳನ್ನ ಸರಿ ಮಾಡ್ಬೋದು. ಇದನ್ನು ಯಾರ್ಯಾರು ದೂರ ಆಗಿರ್ತಾರೋ ಅವ್ರನ್ನೆಲ್ಲ ಒಂದುಗೂಡಿಸೋವಂಥ ಒಂದು ಶಕ್ತಿ ಇದರಲ್ಲಿದೆ. ಯಾವ ಮೂಲಿಕೆಯನ್ನ ಆಗಲಿ ಹಿಂಗೆ ಒಂದಕ್ಕೊಂದು ನೂಲ್ಕೊಂಡಿರೋದು ಯಾವುದೇ ಆಗಲಿ, ಇದು ಶಿವಶಕ್ತಿ, ನಾರಾಯಣ ಇವರು ಯಾವತ್ತೂ ನಾರಾಯಣನ ಹೃದಯದಲ್ಲಿ ಲಕ್ಷ್ಮಿ ಇರ್ತಾಳೆ. ಶಿವನಿಗೆ ಅರ್ಧನಾರೀಶ್ವರನ ಅರ್ಧನಾರೀಶ್ವರನ ಸ್ವರೂಪವಾಗಿರುತ್ತೆ ಶಕ್ತಿ, ಶಿವಶಕ್ತಿಯರಾಗಿರ್ತಾರೆ. ಅವರಿಬ್ಬರು ಎಷ್ಟು ಅನ್ಯೋನ್ಯವಾಗಿರ್ತಾರೆ. ಯಾರೇ ನೋಡಿದ್ರು ನೀವು ಶಿವ ಪಾರ್ವತಿ ರಂಗಿದ್ದೀರಾ ಅಂತ ಹೇಳ್ತಾರಲ್ಲ, ಅದೇ ಥರ ಈ ಮೂಲಿಕೆಗಳಿಂದ ನಮಗೆ ಆ ರೀತಿಯಾದಂಥ ಒಂದು ಶಕ್ತಿನ ಮಾಡ್ಬೋದು. ಯಾಕೆ ಅಂದರೆ ಗಂಡ ಹೆಂಡ್ತಿರ ಸಮಸ್ಯೆಗಳೇ ವಿಪರೀತ ಆಗೋಗಿದೆ. ಎಲ್ಲಿ ನೋಡಿದ್ರು ಡೈವರ್ಸ್ಗಳು, ಎಲ್ಲಿ ನೋಡಿದ್ರೂ ನಾನಾ ವಿಧದಲ್ಲಿ ತೊಂದರೆಗಳು ನಡೀತಾ ಇದ್ದಾವೆ ನೋಡಿ. ಇದು ಈ ಥರ ಇದೆ. ಇದನ್ನು ಯಾವ ರೀತಿ ಮಾಡೋದು ಅನ್ನೋ ವಿಧಾನಗಳು ಇದ್ದಾವೆ. ಇದರಲ್ಲಿ ನಾವು ಬೇರೆ ಬೇರೆ ವಿಧಾನಗಳಲ್ಲೂ ಮಾಡ್ಬೋದು. ಇದನ್ನು ನಾವು ಒಂದುಗೂಡಿಸ್ಬೋದು. ಮತ್ತು ಇದನ್ನೇ ಒಂದುಗೂಡ್ಸೋದಕ್ಕೆ ಮಾತ್ರ ಬರುತ್ತೆ. ಇದನ್ನು ತೆಗಿಯೋದು ಬೇರೆ ಬೇರೆ ರೀತಿಯಲ್ಲಿ, ಇನ್ನೊಂದು ರೀತಿಯಲ್ಲಿ ನೋಡಿ. ಇದು ಈ ಮರ ಇನ್ನೊಂದು ಇದೆ, ಅದು ಎರಡು ಒಂದು ನುಲ್ಕೊಂಡಿದೆ, ಇದು ಬೇರೆ ಬಂದು ನುಲ್ಕೊಂಡಿದೆ ನೋಡಿ. ಇದು ಬೇರೆದು.
ಇದು ಇನ್ನೊಂದು ಇನ್ನೊಂದು ಕಡೆ ಇನ್ನೊಂದು ವೃಕ್ಷದಿಂದ ಇನ್ನೊಂದು ವೃಕ್ಷ ಮುಳ್ಕೊ ನುಲ್ಕೊಂಡಿರೋದು. ಇದು ಏನು ಅಂತ ನೀವು ಕೇಳ್ತಿದ್ದೆ ನೋಡಿ, ಇದನ್ನು ಒಂದರಿಂದ ಒಂದಕ್ಕೆ ನುಲ್ಕೊಂಡಿರೋದು ಬೇರೆದು. ಅಂದರೆ ಇದು ಬಂದು ಪರರು ನಮ್ಮ ಮನೆಯವ್ರ ಹತ್ರ ಬಂದು ಬೇರೆಯವರು ಬಂದು ಸೇರ್ಕೊಳ್ಳೋದು ಇದು. ಇದನ್ನು ಏನು ಮಾಡಿದ್ರು ಅವ್ರನ್ನ ಕಟ್ ಮಾಡೋಕ್ಕೆ ಆಗಲ್ಲ ಅಂತೀರ. ಎಷ್ಟೋ ಜನ ಅವರು ಬೇರೆಯವ್ರ ಸಹವಾಸ ಮಾಡಿರ್ತಾರೆ, ಅವ್ರನ್ನ ಏನು ಮಾಡಿದ್ರು ಅವ್ರನ್ನ ಬಿಡ್ಸೋಕ್ಕಾಗಲ್ಲ ಅನ್ನೋ ಜ ಅಂತ ಇದರಲ್ಲಿ ನೋಡಿ ಈ ಥರ ಮೂಲಿಕೆಗಳಲ್ಲಿ ಅವ್ರನ್ನ ಬಿಡ್ಸೋಕ್ಕೆ ಅದು ಮಾಡಿದ್ದಾಗ ಅವ್ರನ್ನ ಬಿಡ್ಸೋಕ್ಕೆ ಅವ್ರನ್ನ ಬೇರ್ಪಡ್ಸೋಕ್ಕೆ ಆಗೋದಿಲ್ಲ. ಇವು ಎರಡು ಒಂದನ್ನೊಂದು ಅಂಟ್ಕೊಬಿಟ್ಟಿದೆ ನೋಡಿ, ಇದನ್ನು ಬಿಡ್ಸೋಕ್ಕೆ ಆಗೋದಿಲ್ಲ ನೋಡಿ. ಇದೊಂದು ಮ ಇದೊಂದು ವೃಕ್ಷ, ಇದೊಂದು ವೃಕ್ಷ, ಸಾಮಾನ್ಯವಾಗಿ ಇದು ಅಲ್ಲಾಗ ಆಡೋದೇ ಇಲ್ಲ, ಒಂದಕ್ಕೊಂದು ಸೇರಿಕೊಂಡಿದೆ. ಇದು ಆ ರೀತಿಯಾದಂಥ ಇವು ಭಾಳ ವಿಶೇಷ ಕಾರ್ಯಗಳು ಬರುತ್ತೆ. ಇದು ಒಂದು ವಿದ್ಯೆಗಲ್ಲ, ಹಲವಾರು ವಿದ್ಯೆಗಳು ಮಾಡ್ಬೋದು ಇದನ್ನು ನೀವು. ಇದು ಬೇರೆ ಬೇರೆ ಇದೆ, ಇದು ಬಂದು ಬೇರೆ ಬೇರೆ ಕೆಲಸಗಳಿಗೂ ಬರುತ್ತೆ, ಬೇರೆ ಬೇರೆ ತಂತ್ರಗಳು ಮಾಡ್ಬೋದು, ದೇ ಬೇರೆ ಬೇರೆ ಮಂತ್ರಗಳು ಮಾಡ್ಬೋದು. ಇದನ್ನು ಇದರಿಂದ ಹಲವಾರು ಪ್ರಶ್ನೆಗಳು ಮಾಡ್ಬೋದು. ಮತ್ತು ಮನೆಯಲ್ಲಿ ಇವುಗಳನ್ನ ತಗೊಂಡು ಬಂದು ನಮ್ಮ ಮನೆಯಲ್ಲಿ ಬೇರೆ ಬೇರೆಯವರಿಂದ ತೊಂದರೆಗಳು ನಡೀತಾ ಇದ್ದಾವೆ ಅಂದಾಗ ಮನೆಗಳಲ್ಲಿ ತಗೊಂಬಂದು ಇದನ್ನು ಕಟ್ಬೋದು. ಇದನ್ನು ಕಟ್ಟಿದಾಗ ನಮ್ಮ ಮನೆಯಲ್ಲಿ ಇದನ್ನು ಸುಮ್ಮ ಸುಮ್ಮನೆ ಕಟ್ಟಿದ್ರೆ ಆಗೋದಿಲ್ಲ. ಇವಕ್ಕೆಲ್ಲ ಪೂಜೆ ಪುನಸ್ಕಾರಗಳು ಮಾಡಿ ಪೂ ಅವ್ರ ಮಂತ್ರಗಳನ್ನ ಜಪಿಸಿ ಅದನ್ನು ನಾವು ನಿಯಮಬದ್ಧವಾಗಿ ತಗೊಂಡು ಬಂದು ಅದನ್ನು ನಾವು ಕಟ್ಟೋದ್ರಿಂದ ಅವರು ಅನ್ಯೋನ್ಯವಾಗಿ ಬಾಳ್ತಾರೆ ನೋಡಿ. ಇವೆಲ್ಲ ಇದೆಲ್ಲ ತೆಗಿಯೋಕ್ಕೆ ಆಗಲ್ಲ ಆ ರೀತಿ ಆದ ಇವೆಲ್ಲ ತುಂಬ ಕೆಲ್ಸಕ್ಕೆ ಬರುತ್ತೆ. ಇವೆಲ್ಲ ನಿಮಗೆ ತುಂಬ ಕೆಲಸಗಳಿಗೆ ಬರುತ್ತೆ ಅಂದರೆ ಅಷ್ಟಿಷ್ಟಲ್ಲ ನೋಡಿ, ಅಂಥ ಕೆಲಸಗಳಿಗೆ ಬರುತ್ತೆ. ಇಂಥವುಗಳನ್ನಿಟ್ಕೊಂಡು ನೀವೇನು ಬೇಕಾದ್ರೂ ನೋಡಿ. ಇದು ಬಂದು ಯಾವ ರೀತಿಯಾಗಿದೆ, ಕೊನೆಯದು ಕೊನೆಯ ಘಟ್ಟ ಯಾವ ರೀತಿಯಾಗಿದೆ ನೋಡಿ. ಭಾಳ ಅದ್ಭುತವಾಗಿರೋಂಥ ವಸ್ತುಗಳಿವು. ಈ ವಸ್ತುಗಳು ನೋಡೋಕ್ಕೆ ಸಾಧಾರಣವಾದಂಥ ಮರಗಳು ಅಂತ ಅನ್ಕೋಬೋದು, ಆದರೆ ಇವುಗಳಲ್ಲಿ ವಿಶೇಷವಾದ ಶಕ್ತಿ ಇದೆ. ಇದನ್ನಲ್ಲಿ ಕಿತ್ತ ಒಬ್ಬರನ್ನ ಕಟ್ಟು ಮಾಡ್ಬೋದು, ಒಬ್ಬರನ್ನ ಕೂಡಿಸ್ಬೋದು. ಮತ್ತು ಬೇರೆಯವ್ರ ಗಂಡ ಬೇರೆಯವ್ರ ಹೆಂಡ್ತಿನ ಅವರು ಬೇರೆಯವ್ರ ಹೆಂಡ್ತಿ ಬೇರೆಯವ್ರ ಗಂಡನ್ನ ಸವಾಸ ಮಾಡಿರ್ತಾರೆ, ಅವ್ರನ್ನ ತ ಕಟ್ಟು ಮಾಡ್ಬೋದು. ಮತ್ತು ಬೇರೆ ಹಿಂಗೆ ಬೇರೆ ಪುರುಷ ಬೇರೆ ನಾರಿ, ಬೇರೆ ನಾರಿ ಬೇರೆ ಪುರುಷ, ಇದೇ ಜಾಸ್ತಿ ಆಗೋಗಿದೆ. ಇಂಥವ್ರನ್ನ ಕಟ್ ಮಾಡ್ಬೋದು. ಅವ್ರನ್ನ ಕಟ್ ಮಾಡಿ ಅವ್ರದ್ದು ಯಾವ್ಯಾವ ರೀತಿ ಅವ್ರದ್ದು ಎಲ್ಲ ಅವ್ರದ್ದು ನಕ್ಷತ್ರ, ಅವ್ರದ್ದು ವಸ್ತುಗಳು, ಅವ್ರದ್ದು ಎಲ್ಲ ತಗೊಂಡು ಇದನ್ನು ಮಾಡೋದ್ರಿಂದ ಅವರು ವಿಶೇಷವಾದಂಥ ಅವರಲ್ಲಿ ಒಂದು ಶಕ್ತಿ ಬರುತ್ತೆ. ಆದ್ದರಿಂದ ಇದನ್ನು ನಾನಾ ವಿಧದಲ್ಲಿ ಕಾರ್ಯಗಳನ್ನ ಮಾಡ್ಬೋದು. ನೋಡಿ ಪ್ರಿಯ ವೀಕ್ಷಕರೇ, ಇದಂಥವು ಹಲವಾರು ರೀತಿ ಇದೆ. ಇಂಥ ತಂತ್ರಗಳು ನಾನು ಇವೆಲ್ಲ ಈ ತಂತ್ರಗಳಿಗೆ ತರಿಸಿರೋದು. ಇವೆಲ್ಲ ತುಂಬ ಕೆಲಸಗಳು ಬೇರೆ ಬೇರೆ ಕೆಲಸಗಳಿಗೆ ಬರುತ್ತೆ. ಮತ್ತು ಇಂಥ ಕೆಲಸ ಮಾಡಬೇಕು ಅಂದಾಗ ನಮ್ಮ ಮನೆ ನಾವು ದೇವತಾ ಸ್ಥಾಪನೆಗಳು ಮಾಡಬೇಕು ಅಂದಾಗ ಇಂಥವೇ ನಮಗೆ ಬೇಕಾಗಿರೋದು. ಇವನ್ನು ತಗೊಂಡು ಬಂದು ಇವನ್ನ ನಾಲ್ಕು ಕಡೆಯೂ ಕೂಡ ಇವಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಮಂತ್ರನ ಸಿದ್ಧಿ ಮಾಡಿ ಮಂತ್ರನ ಅವಕ್ಕೆ ತುಂಬಿ ಅದರಲ್ಲಿ ಅವುಗಳನ್ನ ಪ್ರಾಣ ಪ್ರತಿಷ್ಠೆ ಮಾಡಿ ದೇವಾಲಯಗಳಲ್ಲಿ ನಾವು ಇದನ್ನು ಸಿದ್ಧಿ ಮಾಡೋದ್ರಿಂದ ನಮಗೆ ಬೇರೆ ಜನಗಳು ಮಾಡಿರೋಂಥ ಕುತಂತ್ರಗಳು ಯಾವುದು ನಮಗೆ ಸೇರೋದಿಲ್ಲ ಅಂತ ಒಂದು ಅದ್ಭುತವಾದಂಥ ನೋಡಿ ಈ ಮೂಲಿಕೆ ನೋಡಿ, ಇದು ಒಳಗೆ ಹೋಗಿ ಸೇರಿಕೊಂಡಿದೆ. ಈ ಮೂಲಿಕೆ ಹೆಂಗಿದೆ, ಈ ಥರ ಅಂತ ಸಿಕ್ಕಿದ್ರೆ ನಿಮಗೆ ನಿಮಗೆ ಕಷ್ಟ ಅನ್ನೋದೇ ಬರೋದಿಲ್ಲ. ಮನೆಯಲ್ಲಿ ದುಡ್ಡಿನ ಕೊರತೆ ಇರೋದಿಲ್ಲ, ಧನ ಧಾನ್ಯ ಸಂಪತ್ತು ಎಲ್ಲ ಇರುತ್ತೆ. ಇದರಲ್ಲಿ ಮಾಡ್ಕೊಳ್ಳೋ ವಿಧಾನಗಳು ತಿಳ್ಕೊಂಡಿರ್ಬೇಕು. ನೋಡಿ ಈ ಮರ ಇದು ಪೂರ್ತಿಯಾಗಿ ಅರ್ಧ ಸೇರಿದೆ. ಇದು ನೋಡಿ, ಇದು ಅರ್ಧ ಸೇರಿಕೊಂಡಿದೆ, ಯಾವುದು ಇದೇ ಇಲ್ಲ, ಆ ಥರ ಆಗಿದೆ. ಇವೆಲ್ಲ ಭಾಳ ವಿಶೇಷವಾಗಿದ್ದಾವೆ. ಇವುಗಳನ್ನೆಲ್ಲ ನೀವು ಹೇಳಿ ಇವಾಗ ಇದನ್ನೆಲ್ಲ ಪರಿಚಯ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಈಗ ಇದನ್ನು ಮಾಡುವಂಥ ವಿಧಾನಗಳು ಯಾವ್ಯಾವ ರೀತಿ ಈಗ ನೋಡಿ, ಮಾಡುವಂಥ ವಿಧಾನಗಳು ಯಾವ್ಯಾವ ರೀತಿ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಈಗ ನೋಡಿ, ಇದೊಂದು ಇದೊಂದು ರೀತಿಯಲ್ಲಿದೆ, ಇದೊಂದು ರೀತಿ, ಇದೊಂದು ನೋಡಿ, ಎಲ್ಲ ಹಿಂಗೆ ಎರಡೆರಡು ಅಂದರೆ ಯಾವ ಥರ ಇದೆ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಆ ಥರ ಇದ್ದಾವೆ. ಇವನ್ನೆಲ್ಲ ನೀವು ಏನು ಮಾಡಬೇಕು ಅನ್ನೋದು ವಿಧಾನ ನಿಮಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಈ ರೀತಿಯಾಗಿ ಇರೋಂಥವು ಏನು ಮಾ ಇವು ಎಡಮುರಿ ಬಲಮುರಿ ಅಂತ. ಈಗ ನಾವು ಎಡಮುರಿ ಬಲಮುರಿ ಅಂಗಡಿನಲ್ಲಿರೋಂಥ ಎಡಮುರಿ ಬಲಮುರಿ ತಗೊಂಡು ಬಂದೇ ನಾವು ಎಷ್ಟೋ ಕೆಲಸ ಮಾಡ್ತೀವಿ. ಅದನ್ನು ಮಾಡಿ ನಮಗೆ ಎಷ್ಟೋ ಕೆಲಸ ಸಕ್ಸಸ್ ಆಗುತ್ತೆ. ಈ ಥರ ಎಡಮುರಿ ಬಲಮುರಿ ನಮಗೇನ ಸಿಕ್ತು ಅಂದಾಗ ನಾವು ಏನೆಲ್ಲ ಸಿದ್ಧಿ ಮಾಡ್ಕೋಬೋದು ಅಂದರೆ ನಮ್ಮ ಮನೆಯಲ್ಲಿರೋಂಥ ಕಷ್ಟಗಳನ್ನ ತಿರುಗು ಮುರುಗು ಮಾಡ್ಬೋದು, ನಮ್ಮ ಮನೆಯಲ್ಲಿರೋ ಶತ್ರುಗಳನ್ನ ತಿರುಗು ಮುರುಗು ಮಾಡ್ಬೋದು, ನಮ್ಮ ಮ ನಮ್ಮ ಮನೆಯಲ್ಲೋ ನಮ್ಮ ದೇಹದಲ್ಲಿರುವಂಥ ದುಷ್ಟಶಕ್ತಿನ ತಿರುಗು ಮುರುಗು ಮಾಡ್ಬೋದು ಅಂಥ ಒಂದು ಅದ್ಭುತವಾದಂಥ ಮೂಲಿಕೆ. ನಾವು ಇದನ್ನು ಪೂಜೆ ಮಾಡೋ ಸ್ಥಳದಲ್ಲಿ ನಮ್ಮ ಕಷ್ಟಗಳೆಲ್ಲ ತಿರುಗು ಮುರುಗು ಆಗಬೇಕು ಅಂತ ಹೇಳ್ಬಿಟ್ಟು ನೀವು ಈಗ ಒಂದು ಪ್ರಶ್ನೆ ನಿಮ್ಗೆ ಹೇಳ್ತೀನಿ. ಏನು ಅಂದರೆ, ನಿಮಗೆ ಒಂದು ಕಷ್ಟ ನಮಗೆ ದೂರ ಆಗಬೇಕು ಅಂದಾಗ ಅದನ್ನು ಉಲ್ಟಾ ಪಲ್ಟಾ ಹಾಕ್ಬೇಕು, ಹಾಕಿದ್ರೇ ಅದು ದೂರ ದೂರ ಆಗು. ಒಂದೇ ಸೀದಾ ಹಿಂಗೆ ಬಿಟ್ವಿ ಅಂದರೆ, ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ನಾವು ಬಿಟ್ವಿ ಅಂದರೆ ಅದು ಏನೂ ಆಗಲ್ಲ, ನಮಗೆ ಬಂದು ಸೇರೋದಿಲ್ಲ, ಮತ್ತೆ ಸೇರ್ಕೊಳ್ಳುತ್ತೆ. ಮುಂದೆ ತ ನಿವಳಿಸ್ಬಿಟ್ಟು ಮುಂದ್ಗಡೆ ಹಾಕಿದ್ರೆ ಮತ್ತೆ ಅದು ಸೇರ್ಕೊಳ್ಳುತ್ತೆ. ಅದೇ ನೀವು ನಿವಳಿಸ್ಬಿಟ್ಟು ನಿಂಬೆಹಣ್ಣು ಕಟ್ ಮಾಡಿ ಉಲ್ಟಾ ಪಲ್ಟಾ ಹಾಕಿ ಅದು ಬಂದು ಸೇರೋಕ್ಕಾಗಲ್ಲ. ಜಲಸಂದ್ರನ ಯಾವ ರೀತಿಯಾಗಿ ಭೀಮ ಸೀಳ್ತಾನೆ, ಸೀಳಿ ಸೀಳಿ ಬಿಸಾಕಿದಾಗ ಮತ್ತೆ ಮತ್ತೆ ಸೀಳಿ ಸೇರ್ಕೊಳ್ಳುತ್ತೆ. ಅದೇ ಉಲ್ಟಾ ಪಲ್ಟಾ ಬಿಸಾಕಿದಾಗ ಅದು ಸೇರೋಕ್ಕಾಗುತ್ತಾ? ಅದೇ ರೀತಿಯಾಗಿ ಈ ಉಲ್ಟಾ ಪಲ್ಟಾ ಕೆಲಸಗಳು ತುಂಬ ಕಾರ್ಯ ಮಾಡುತ್ತೆ. ಒಂದೊಂದೇ ನಿಮ್ಗೆ ಉದಾಹರಣೆ ನಾನು ಕೊಡ್ತಾ ಇದ್ದೀನಿ. ಈ ಉಲ್ಟಾ ಪಲ್ಟಾ ಅಂದರೆ ನಮ್ಮ ಕಷ್ಟಗಳನ್ನ ಉಲ್ಟಾ ಪಲ್ಟಾ ಮಾಡೋದು. ಯಾಕೆ ಅಂದರೆ ಇದರಲ್ಲಿ ಎಷ್ಟು ಹಲವಾರು ತಂತ್ರಗಳಿದ್ದಾವೆ. ಈ ಉಲ್ಟಾ ಪಲ್ಟಾ ಅಂದರೆ ಆ ಮೂಲಿಕೆಗಳು ಸುಮ್ಮನೆ ಬಂದಿರಲ್ಲ, ಆ ಮೂಲಿಕೆಗಳು ಮಾತಾಡಲ್ಲ. ಅಂಥ ಶಕ್ತಿವಂತವಾದಂಥ ಮೂಲಿಕೆಗಳಿಂದ ಏನೇನೆಲ್ಲ ನಾವು ಪಡಿಬೋದು ಅಂದರೆ ತಿಳಿಯೋಕ್ಕಾಗದಿರೋಂಥ ಶಕ್ತಿಗಳಿದ್ದಾವೆ. ನಾವು ಏನೋ ಅಲ್ಪ ಸ್ವಲ್ಪ ನಾವು ತಿಳ್ಕೊಂಡಿದ್ದೀವಿ, ಪೂರ್ತಿಯಾಗಿ ಅಂತೂ ತಿಳಿಯೋಕ್ಕಾಗೋದಿಲ್ಲ. ಆದರೆ ಈ ಮೂಲಿಕೆಗಳಿಂದ ನಿಮ್ಮ ಸಂಸಾರ, ಕಿತ್ತೋಗಿರೋ ಸಂಸಾರನ ಒಂದುಗೂಡಿಸ್ಕೋಬೋದು, ಮತ್ತು ನಿಮ್ಮ ಶತ್ರುಗಳನ್ನ ದೂರ ಮಾಡ್ಬೋದು, ನಿಮ್ಮ ಮನೆ ಬಡತನನ ದೂರ ಮಾಡಿ ನೀವು ಸಿರಿವಂತರಾಗ್ಬೋದು, ಮನೆ ಶತ್ರುಗಳನ್ನ ನಿಮ್ಮ ಮನೆಯಿಂದ ದೂರ ಮಾಡ್ಬೋದು. ಪದೇ ಪದೇ ನಿಮಗೆ ಕೊಡ್ತಾ ಇರೋಂಥ ಶತ್ರುಗಳು ಪದೇ ಪದೇ ನಿಮಗೆ ಕಷ್ಟ ಕೊಡ್ತಾ ಇದ್ದರೆ, ಸದಾ ಯಾವಾಗೂ ಮಂತ್ರ ತಂತ್ರಗಳು ಮಾಡಿ ಅದು ಇದು ಮಾಡಿ ನಿಮಗೆ ತೊಂದರೆ ಕೊಡ್ತಿದ್ರೆ, ಅವರು ಏನೇ ಮಾಡಿದ್ರು ಜಪಿ ಅಂತಲೂ ಕೂಡ ಅವರು ನಿಮಗೆ ಮಾಡಿದ್ದು ಒಳಗೆ ಬರೋದಿಲ್ಲ. ಇದನ್ನು ಉಲ್ಟಾ ಪಲ್ಟಾ ಮಾಡಿರೋದನ್ನು, ಇದೊಂದು ಬೇರ್ನ, ನಿಮ್ಮ ಎರಡು ಬೇರನ್ನ ತೆಗೆದು ಮನೇಲಿ ಕ ಬಾಗ್ಲಲ್ಲಿ ಕಟ್ಟಾಕ್ಬಿಟ್ವಿ ಅಂದರೆ, ಆ ಬಟ್ಟೆನ ಸುತ್ತಬಿಟ್ಟು ಯಾರು ಅದಕ್ಕಿನ್ನ ಒಂದು ಸ್ವಲ್ಪ ವಸ್ತುಗಳು ಇದೆ, ಮಂತ್ರ ಇದೆ, ಅದಕ್ಕೆ ಆ ಮಂತ್ರ ಹೇಳ್ಬಿಟ್ಟು ಇದನ್ನು ಕಟ್ಟಿದ್ವಿ ಅಂದರೆ ಅವ್ರು ಏಳು ಜನ್ಮಕ್ಕೂ ಕೂಡ ನಿಮ್ಗೆ ಏನು ಮಾಡೋಕ್ಕಾಗೋದಿಲ್ಲ. ಅಂಥ ಪರೆ ಪಾಠ ಕ ಕಠೋರವಾದಂಥ ಇವು ಮೂಲಿಕೆ. ಅದನ್ನು ಮುರಿಯೋಕ್ಕೇನಾಗುತ್ತಾ? ಫಸ್ಟು ಮುರಿದು ನೋಡಿ, ಅದು ಮುರಿದ್ರೆ ನಿಮ್ಮ ಕೆಲಸ ಏನೂ ಆಗಲ್ಲ ಅಂತ. ಮುರಿಲಿಲ್ಲ ಅಂದಾಗ ಅದು ಏನು ಶಕ್ತಿ ಇದೆ ಅಂತ ನಿಮ್ಗೆ ಅರಿವಾಗುತ್ತೆ. ಅಷ್ಟು ಪವಿತ್ರವಾಗಿದೆ. ಇದನ್ನು ಅರ್ಶಿನ ಮಾಡಿ ಲೇಪನೆ ಮಾಡಿ ನೀವು ಪೂಜೆಯಲ್ಲಿ ನೀವು ಒಳ್ಳೇದಕ್ಕೆ ಇಟ್ಕೊತೀರಾ, ಕೆಟ್ಟದಕ್ಕೆ ಇಟ್ಕೊತೀರಾ, ಅದು ನಿಮ್ಮ ನಿಮಗೆ ಸೇರಿರೋದು. ಅರ್ಶಿನ ಬಳದು ಪೂಜೆ ಮಾಡಿ ದಿನನಿತ್ಯನೂ ದೇವ್ರ ಮನೆಯಲ್ಲಿ ಇಡೋದ್ರಿಂದ ನಿಮ್ಮ ಬಂದಂಥ ಕಷ್ಟಗಳೆಲ್ಲ ಅದು ಅದನ್ನು ಒಡೆದು ಒಡೆದು ಓಡಿಸ್ತಾ ಹೊರ್ಗಡೆ ತಳ್ತಾ ಇರುತ್ತೆ, ನಿಮ್ಮ ಮನೆ ಒಳಗೆ ಪ್ರವೇಶ ಮಾಡಲ್ಲ. ಮತ್ತು ದೇವಾಲಯಗಳಲ್ಲಿ ನೀವು ತಲಬಾಗ್ಲಲ್ಲಿ ಪೂರ್ತಿಯಾಗಿ ಅರ್ಶಿನ ಬಳದು ಅರ್ಶಿನ ಲೇಪನೆ ಮಾಡಿ, ಮತ್ತು ಜ ಜವಾದು ಅರ್ಶಿನ ಮತ್ತು ಇವೆಲ್ಲ ನೀವು ಅದನ್ನು ಬಳದು ನೀವು ತಲಬಾಗ್ಲಲ್ಲಿ ದೇವರು ತಲಬಾಗ್ಲಲ್ಲಿ ಕಟ್ಟೋದ್ರಿಂದ ಯಾರೇ ಒಳಗಡೆ ಬಂದರೂ ಕೆಟ್ಟವ್ರನ್ನ ಒಳಗೆ ಸೇರ್ಸೋದಿಲ್ಲ. ಅವ್ರು ಕೆಟ್ಟದ್ದು ಮಾಡಬೇಕು ಅಂತ ಒಳಗೆ ಬರ್ತಾ ಇದ್ದಾರೆ ಅಂದರೆ ಅವ್ರು ಮರ್ತೋಗ್ಬಿಡ್ತಾರೆ, ಅವ್ರ ನೆನಪೇ ಬರೋದಿಲ್ಲ, ಕೆಟ್ಟದ್ದು ಮಾಡೋ ಜ್ಞಾನನೇ ಇರೋದಿಲ್ಲ, ಆ ಥರ ಆಗೋಗುತ್ತೆ. ಅದರಿಂದ ದೇವಾಲಿಕೆ ತುಂಬ ಬೇಕು. ಯಾಕೆ ಅಂದರೆ ಸುಮ್ಮನೆ ಒಂದು ಚಿಟಿಕೆ ಒಂದು ಒಂದು ಚುಟಿಕೆ ಪೌಡ್ರ್, ಒಂದು ವಿಭೂತಿ ಹಾಕಿದ್ರು ಅಂದರೆ ಅದು ಎಷ್ಟೋ ಕೆಟ್ಟದಾಗೋಗ್ಬಿಡುತ್ತೆ. ಒಳ್ಳೇದು ಮಾಡೋದು ತುಂಬ ಕಷ್ಟ, ಕೆಟ್ಟದ್ದು ಮಾಡೋದು ಒಂದು ಕ್ಷಣ. ಅದರಿಂದ ನೀವು ದೇವಾಲಯನ ಸುರಕ್ಷಿತವಾಗಿ ಕಾಪಾಡ್ಕೋಬೇಕು ಅಂದಾಗ ಇವನ್ನೆಲ್ಲ ನೇಮವಾಗಿ ಪೂಜೆ ಮಾಡಿ, ಇದನ್ನು ಪೂಜೆ ಮಾಡಿ ಇದನ್ನು ಶುಭವಾದಂಥ ದಿನಗಳಲ್ಲಿ ದೇವಾಲಯದ ತಲಬಾಗಿಲಿನಲ್ಲಿ ಕಟ್ಟೋದ್ರಿಂದ ಯಾವ ದುಷ್ಟರು ಬಂದರೂ ಏನೇ ಮಾಡಿದ್ರು ಅವ್ರಿಗೆ ಆ ಜ್ಞಾಪಕ ಶಕ್ತಿ ಇಲ್ದಂಗೆ ಅವ್ರನ್ನ ಓಡಿಸ್ತಾ ಇರುತ್ತೆ, ಈಚೆ ಒಳಗೆ ಸೇರ್ಸೋದಿಲ್ಲ. ಆ ಥರ ಇದು ಉಲ್ಟಾ ಪಲ್ಟಾ ಮಾಡ್ತಾ ಇರುತ್ತೆ, ಒಳಗೆ ಕೆಟ್ಟದನ್ನು ಓಡಿಸುತ್ತೆ, ಒಳ್ಳೆಯದನ್ನು ಒಳಗೆ ತಗೊಳುತ್ತೆ. ಆ ಥರ ಇದು ಒಂದು ನಮಗೆ ಒಳ್ಳೆಯದನ್ನು ಸೇರಿಸುತ್ತೆ, ಕೆಟ್ಟದನ್ನು ಓಡಿಸುತ್ತೆ ಅಂತ ಒಂದು ಅದ್ಭುತವಾದಂಥ ಮೂಲಿಕೆಗಳು. ಇನ್ನೂ ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ ತುಂಬ ಇದೆ, ಆದರೆ ಇವಾಗ ಹೇಳಿದ್ರೆ ಇನ್ನೂ ತುಂಬ ಇದು ಲೆಂತ್ ಆಗುತ್ತೆ, ಅದರಿಂದ ನಿಮ್ಗೆ ಇದು ತೋರ್ಸೋಕ್ಕಾಗಲ್ಲ. ನೋಡಿ, ಇದು ಏರ್ ಸಿಂಗಿಗಳು ನೋಡಿ, ಮುಳ್ಳು ಯಾವ ಥರ ಇದೆ ನೋಡಿ. ಏರ್ ಇದು ಏರ್ ಸಿಂಗಿ ಅಂದರೆ ಮುಂದೆ ನಮ್ಮನ್ನು ಇಂಪ್ರೂವ್ಮೆಂಟ್ ಮಾಡೋದು. ಇದು ಲಕ್ಷ್ಮಿಗೆ ನೀವು ಜಪ ಮಾಡಿ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಇದನ್ನು ಕಟ್ ಮಾಡಿ ಸ್ವಲ್ಪ ಯಂತ್ರಕ್ಕೆ ಹಾಕಿ ನೀವು ಇದಕ್ಕೆ ಜವಾದು, ಇದಕ್ಕೆ ನೀವು ಸ್ವಲ್ಪ ಇದಕ್ಕೆ ಒಂದು ಸ್ವಲ್ಪ ಜವಾದು ಹಾಕಿ, ಆಮೇಲೆ ಅಂಜನ ಕಲ್ಲು ಹಾಕಿ, ಇದಕ್ಕೆ ಒಂದು ಸ್ವಲ್ಪ ಅಂಜನ ಕಲ್ಲು ಹಾಕಬೇಕು. ಯಾಕೆಂದರೆ ಅದು ಲಕ್ಷ್ಮಿ, ಆ ಲಕ್ಷ್ಮಿ ಅಂದರೆ ಅದು ಲಕ್ಷ್ಮಿನ ಎಳೆಯೋದಕ್ಕೆ ಅಂಜನ ಕಲ್ಲು. ಅದರಿಂದ ಅಂಜನ ಕಲ್ಲು ಇದ್ರದ್ದು ಒಂದು ಸ್ವಲ್ಪ ಕಡ್ಡಿ ಚಕ್ಕೆ ಪೂಜೆ ಮಾಡಿಬಿಟ್ಟು ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ಇದಕ್ಕೆ ನೀವು ಮತ್ತೆ ಅದಕ್ಕೆ ನೀವು ಹಾಕ್ಬೇಕು ಜವಾದು, ಮತ್ತು ಒಂದು ಏಲಕ್ಕಿ, ಒಂದು ಒಂದು ಬಿಳಿ ಗುರುಗಂಜಿ, ಹಸಿರು ಗುರುಗಂಜಿ, ಮತ್ತು ಇದ್ರ ಇದ್ರದ್ದು ಚಕ್ಕೆ, ಇದನ್ನು ಮರದ್ದು ಪೀಸು ಒಂದು ಸ್ವಲ್ಪ ಇವೆಲ್ಲ ಹಾಕಿ ನೀವು ಒಂದು ಲಕ್ಷ್ಮೀ ಮಂತ್ರ ಬರೆದು ಒಂದು ತಾಯ್ತದಲ್ಲಿ ನಿಮ್ಮ ನಕ್ಷತ್ರ, ನಿಮ್ಮ ಹೆಸರು, ನಿಮ್ಮ ಗೋತ್ರ ಎಲ್ಲ ಬರೆದು ಇಂಥವ್ರಿಗೆ ನನಗಿಂಥದ್ದು ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ಏರ್ಸಿಂಗಿ ಮರ ಹೇಳುವಾಗ ಈ ಮರಕ್ಕೆ ಹೇಳ್ಬಿಟ್ಟು ನೀವು ಯಂತ್ರ ಮಾಡ್ಕೊಂಡು ಹಾಕೊಂಡ್ರಿ ಅಂದರೆ ನಿಮ್ಮ ಕೆಲಸ ನಿಮ್ಮ ನೂರಕ್ಕೆ ನೂರು ಗ್ಯಾರಂಟಿ. ಇದು ಏರ್ಸಿಂಗಿ ಅಂದ್ರೇ ಇದು ಲಕ್ಷ್ಮಿನ ಸೆಳೆಯೋದಿದು. ಲಕ್ಷ್ಮಿಗೆ ಭಾಳ ಅದ್ಭುತವಾದಂಥ ಕೆಲಸ ಮಾಡುತ್ತೆ ಇದು ಏರ್ಸಿಂಗಿ. ಇಳ್ಸಿಂಗಿ ಅನ್ನೋದಿದೆ, ಅದು ನಾನು ತೋರಿಸ್ತಿಲ್ಲ. ಅದು ಏನಿದ್ರು ಇಳಿ ಇಟ್ಟು ಇಳಿ ಮಟ್ಟಕ್ಕೆ ಸೇರಿಸೋದದು. ಇದು ಏರ್ಸಿಂಗಿ ಏನಿದ್ರು ಇಂಪ್ರೂವ್ಮೆಂಟ್ ಮಾಡೋದು. ವ್ಯಾಪಾರ ಮಾಡೋ ಜಾಗದಲ್ಲಿ, ಅಂಗಡಿ ಮಾಡೋ ಜಾಗದಲ್ಲಿ ಇದನ್ನು ಗಲ್ಲ ಪೆಟ್ಟಿಗೆಯಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಗಲ್ಲಾದಲ್ಲಿ ಇಟ್ಕೊಂಡ್ರೆ ಅಂದರೆ ವ್ಯಾಪಾರ ದಿನೇ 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 ಲಕ್ಷ್ಮಿಯಲ್ಲಿ ಹೆಚ್ಚಾಡ್ತಾ ಇರುತ್ತೆ. ಅಂಥ ಒಂದು ಅದ್ಭುತವಾದಂಥ ಏರ್ಸಿಂಗಿ ಇದು. ಇದ್ರ ಬಗ್ಗೆನೂ ತುಂಬ ಇದೆ ಹೇಳೋದು, ತುಂಬ ಹೇಳೋಕ್ಕಾಗೋದಿಲ್ಲ. ಇವೆಲ್ಲ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇಂಥವೆಲ್ಲ ಇದ್ದಾವೆ, ಇಂಥವೆಲ್ಲ ನಿಮಗೋಸ್ಕರ ತರಿಸಿದ್ದೀನಿ, ತರಿಸಿ ನೋಡಿಸ್ತಾ ನೋಡಿ ಅಂತ ಇವೆಲ್ಲ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ, ನಿಮ್ಮ ಬಡತನನೇ ಇರೋದಿಲ್ಲ. ಇನ್ನು ನೀವು ಅಂದ್ಕೊತಿದ್ದೀರಾ ಅಯ್ಯೋ ಬಡತನ ಅಂತ ಅನ್ನಂಗಿದ್ರೆ ಇವ್ರು ಯಾಕೆ, ನಾವು ಮಾಡಿಕೊಂಡೇ ನಿಮ್ಗೆ ನಾನು ತಿಳಿಸ್ತಾ ಇದ್ದೀನಿ, ಇವು ಬ ಇವರೇ ಮಾಡ್ಬೋದಾಗಿತ್ತಿಲ್ಲ ಅನ್ಬೋದು ಅಂತ ಪ್ರಶ್ನೆಗಳು ಬರುತ್ತೆ ಜನಗಳಿಗೆ. ನಾವು ಮಾಡಿ ಅದನ್ನು ಅನುಭವಿಸಿ ನಾವು ಚೆನ್ನಾಗಾದ ಮೇಲೆ ನಿಮಗೆ ನಾನು ತಿಳಿಸ್ತಿದ್ದೀನಿ. ಯಾಕೆ ಅಂದರೆ ಎಷ್ಟೋ ಜನ ಕಷ್ಟಗಳು ಹೇಳ್ತಿದ್ದಾರಲ್ಲ, ಅವ್ರಿಗೋಸ್ಕರ ನಾನು ತಿಳಿಸ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ನೋಡ್ಕೋಬೋದು, ಇಲ್ಲ ಆದರೆ ಸುಮ್ಮನೆ ಇರ್ಬೋದು. ಇಲ್ಲದೆಲ್ಲ ಮಾತಾಡೋಕ್ಕೆ ಹೋಗಬೇಡಿ. ನಿಮಗೆ ಇದು ಒಳ್ಳೇದಾಗಲಿ ಅಂತ ನಿಮ್ಗೆ ತಿಳಿಸ್ತಿದ್ದೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.